Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸ್ವಾಗತಿಸುವವನಾಗಿದೆ. ಈ ಒಂದು ದಿನದ ವಾಕ್ಯ ಭಾಗಕ್ಕಾಗಿ ಜ್ಞಾನೋಕ್ತಿಗಳ ಪುಸ್ತಕ ಇಪ್ಪತ್ತ ಎಂಟನೇ ಅಧ್ಯಾಯ ಹದಿಮೂರನೇ ವಚನವನ್ನ ತೆಗೆದುಕೊಂಡಿದ್ದೇನೆ. ದೋಷಗಳನ್ನ ಮುಚ್ಚಿಕೊಳ್ಳುವವನಿಗೆ ಶುಭವಾಗದು, ಅವುಗಳನ್ನ ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುವುದು ಎಂಬುದಾಗಿ. ಪ್ರಿಯರೇ, ಈ ಒಂದು ವಾಕ್ಯವನ್ನ ಗಮನಿಸುವಾಗ ನಾವೆಲ್ಲರೂ ಕೂಡ ಪಾಪಿಗಳಾಗಿರುವ ಕಾರಣದಿಂದ ಅನೇಕ ತಪ್ಪುಗಳನ್ನ ಮಾಡ್ತಾ ಇರ್ತೇವೆ, ದೋಷಗಳನ್ನ, ಅಪರಾಧಗಳನ್ನ ನಾವು ಮಾಡ್ತಾ ಇರ್ತೇವೆ. ಆದರೆ ನಾವೆಲ್ಲರೂ ಕೂಡ ಆ ಪಾಪಗಳನ್ನು ತೊಳೆದುಕೊಳ್ಳುವುದಕ್ಕೋಸ್ಕರವಾಗಿ ಯಾವ ಒಂದು ಪ್ರಯತ್ನವನ್ನ ನಾವು ಮಾಡ್ತೇವೆ ಎಂಬುದನ್ನ ನಾವು ನೋಡಬೇಕು. ಈ ವಾಕ್ಯ ಹೇಳುವ ಹಾಗೆ ದೋಷವನ್ನ ಮುಚ್ಚಿಕೊಳ್ಳುವವನಿಗೆ ಶುಭವಾಗದು ಎಂಬುದಾಗಿ. ಸೊ ಅನೇಕರು ನಾವು ತಪ್ಪುಗಳನ್ನ ಮಾಡಿ ಅದನ್ನು ನಾವು ತಿದ್ದುಕೊಳ್ಳೋದಿಲ್ಲ, ಸರಿಪಡಿಸಿಕೊಳ್ಳೋದಿಲ್ಲ, ಅರಿಕೆ ಮಾಡೋದಿಲ್ಲ ಪ್ರಿಯರೇ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ದೋಷಗಳನ್ನ ನೀವು ಮುಚ್ಚಿಕೊಳ್ಳುವವನಿಗೆ ಯಾವುದೇ ಕಾರಣಕ್ಕೂ ಶುಭವಾಗದು, ಆದ್ರೆ ಅವುಗಳನ್ನ ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಕರುಣೆ ದೊರೆಯುತ್ತದೆ ಎಂಬುದಾಗಿ. ಸೊಗಗಿ ನಾವು ತಪ್ಪುಗಳನ್ನ ಮಾಡುವಾಗ, ದೋಷಗಳನ್ನ ಮಾಡುವಾಗ ದೇವರ ಮುಂದೆ ಹೋಗಿ ನಮ್ಮ ಪಾಪಗಳನ್ನ ಒಪ್ಪಿಕೊಳ್ಳಬೇಕು, ಅರಿಕೆ ಮಾಡಬೇಕು, ಕ್ಷಮಾಪಣೆ ಕೇಳಬೇಕು ಪ್ರಿಯರೇ. ಆಗ ದೇವರು ಕರುಣೆ ನಮ್ಮ ಮೇಲೆ ಇಳಿದು ಬರುವಂತದ್ದಾಗಿದೆ, ದೇವರ ಕರುಣೆ ನಮಗೆ ದೊರೆಯುವಂತದ್ದಾಗಿದೆ. ಆಗ ನಾವು ಪರಿಶುದ್ಧರಾಗಿ ಜೀವಿಸುವುದಕ್ಕೆ ಸಹಾಯವಾಗುವಂತದ್ದಾಗಿದೆ. ಆ ಕಾರಣದಿಂದ ಪ್ರಿಯರೇ, ಪಾಪಿಗಳಾದಂತ ನಾವು ಪಾಪಗಳನ್ನ ಮಾಡದ ಹಾಗೆ ಪರಿಶುದ್ಧವಾಗಿ ಜೀವಿಸುವುದಕ್ಕೆ ನಾವು ಬಯಸಬೇಕು. ಆಗ ದೇವರ ಕರುಣೆ ನಮಗೆ ದೊರೆಯುವಂತದ್ದಾಗಿದೆ. ಅದರ ಮೂಲಕವಾಗಿ ಕ್ರಿಸ್ತನಲ್ಲಿ ನಾವು ಇನ್ನೆಚ್ಚಾಗಿ ಬೆಳೆಯುವುದಕ್ಕೆ ಸಹಾಯವಾಗುವಂತದ್ದಾಗಿದೆ. ಈ ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ಮುಂಜಾನೆ ಸಮಯದಲ್ಲಿ ಈ ಒಂದು ವಾಕ್ಯವನ್ನ ಕೇಳುತ್ತಿರತಕ್ಕಂಥ ಪ್ರತಿ ಒಬ್ಬೊಬ್ಬ ವ್ಯಕ್ತಿಯನ್ನ ನೀನು ಮುಟ್ಟಬೇಕು. ನಾವೆಲ್ಲರೂ ಪಾಪಿಗಳಾಗಿದ್ದೇವೆ ಸ್ವಾಮಿ, ಪಾಪಗಳನ್ನ ದೋಷಗಳನ್ನ ಮಾಡುವಂತವರಾಗಿದ್ದೇವೆ. ಸೊ ನಿನ್ನ ವಾಕ್ಯ ಹೇಳಿದ ಹಾಗೆ ದೋಷಗಳನ್ನ ಬಿಟ್ಟು ಬಿಡುವವನಿಗೆ ಶುಭವಾಗ್ತದೆ ಎಂಬುದಾಗಿ. ಆದ್ರೆ ನಾವು ಮಚ್ಚಿಟ್ಟುಕೊಂಡು ಕರ್ತನೆ ಅದಕ್ಕೆ ಸರಿಯಾದಂತ ರೀತಿಯಲ್ಲಿ ಪಶ್ಚಾತ್ತಾಪ ಪಡದೆ ನಾವು ಜೀವಿಸ್ತಾ ಇದ್ದೇವೆ. ನಮ್ಮ ತಪ್ಪುಗಳನ್ನ ಕ್ಷಮಿಸು, ನಿನ್ನ ಕರುಣೆ ನಮಗೆ ದೊರೆಯುವ ಹಾಗೆ ಸಹಾಯ ಮಾಡು. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್.